ಮಿಸ್ಟರ್ ಅದಾನಿ ಅದ್ವ- ಅದ್ವಾನಿ ಯಾವ ಪಾರ್ಟಿಯವರವರು? ಬಿಜೆಪಿಯವರು. ಅದ್ವಾನಿಯವರು ಉಪ ಪ್ರಧಾನಿ, ಬಿಜೆಪಿಯ ಉಪ ಪ್ರಧಾನ, ಬಿಜೆಪಿ ಸರ್ಕಾರದ ಉಪ ಪ್ರಧಾನಿ, ಬಿಜೆಪಿಯ ಟಾಪ್ ಲೀಡರ್. ಅವರು ಹೇಳಿದ್ದು ಆಗಲ್ಲ. ಇದನ್ನು ಮಾಡಿಸ್ತವ್ರು ಯಾರು? ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿ ಆಗಿರುವಾಗ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ಮಾಡಿ three seventy one article three seventy ಒನ್ಗೆ J ಸೇರ್ಪಡೆ ಮಾಡಿ ವಿಶೇಷ ಅನುದಾನವನ್ನ ಕೊಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ರು. ನಾನು ಮುಖ್ಯಮಂತ್ರಿ ಆಗಿದ್ದೆ. ಆಗ ಎಚ್ ಕೆ ಪಾಟೀಲ್ ರವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿಯನ್ನ ಮಾಡಿ, ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಮೆಂಬರ್ ಆಗಿದ್ರು, ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಮೆಂಬರ್ ಆಗಿದ್ರು. ಅದನ್ನು ಯಥಾವತ್ತಾಗಿ ಅವರ.